ನೀನು ಅದು ತೆಗಿಬೇಡ ನನಗೆ ಮಾಡಿ. ಇದು ಕಡೂರು ಬೀರೂರು ತುರುವೇಕೆರೆ ತರೀಕೆರೆ
ಸರ್, ಇದು ಇಲ್ಲ, ಇಲ್ಲಿ ಕೊಡ್ತಾ ಇದ್ದೀನಿ. ಅಲ್ಲ, ಆಮೇಲೆ ಅಲ್ಲ, ಸಿದ್ದೇಶ್ವರ್ ಇದ್ದಾಗಲೂ ಇದೊಂದು ಮೈಸೂರು ಹರಿಹರದು ಎಲ್ಲ ಅವಾಗ್ಲಿಂದಾನೇ ಇದೆ.
ಏ ಬಿಡಪ್ಪ, ಬೇಕಾಗಿರೋದು ಹೇಳು.
ಅದೇ ಸರ್, ಇದೆ ಅದು.
ಪುರಾಣನೇ ಕೇಳೋದ್ ಬೇಡ. ಇವಾಗ ಫಾಲೋ ಅಪ್ ಮಾಡಿದ್ರೆ ಯಾವ್ದು ಆಗೋದಿಲ್ರಿ. ಫಾಲೋ ಅಪ್ ಮಾಡೋಕೆ ದೇವ್ರು ಬಂದೈತೆ, ಅದನ್ನ ಉಪಯೋಗಿಸ್ಕೊಳ್ಳಿ.
ಅಣ್ಣ, ಇದು ಟ್ರೈನು
ಸುಮ್ಮನೆ ಅದ್ ಮಾಡಿದ್ರು ಇದು ಮಾಡಿದ್ರು.
ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ. ನವೆಂಬರ್ ಕೆಬಿ ಮನೆಗೆ ಬಂದು ಅವತ್ತಿಂದ ಒಂದು ಏನೋ ಒಂದು ಪ್ರಪೋಸಲ್ ಹಿಂದೆನೇ ನಿಂತ್ಕೊಂಡು ಮಾಡಿಸ್ಕೊಂಡು ಅದನ್ನು ಓಡಾಡಬೇಕು, ಮಾಡಿಸ್ಕೋಬೇಕು, ಅವಾಗಲೇ ಕೆಲಸ ಆಗೋದು.
ಹುಬ್ಳಿ ನಿಲ್ಲುತ್ತಂದ್ರೆ 4 ಗಂಟೆ ನಿಲ್ಲುತ್ತಂತೆ.
ಚಿಕ್ಕಜಾಜೂರಲ್ಲಿ ನಿಲ್ಲುತ್ತೆ.
ಇದು ಎಕ್ಸ್ಟೆಂಡ್ ಆಯ್ತು ಅಂದ್ರೆ ಆ ಭಾಗದ ಜನಕ್ಕೂ ಹುಬ್ಳಿಗೆ ಹೋಗಿ ಬರಕ್ಕೆ ಹೆಲ್ಪ್ ಆಗುತ್ತೆ ಅಣ್ಣ, ಇದು ಒಂದು.
ಇದು ಹರಿಹರ ಮೈಸೂರು ಇಂಟರ್ಸಿಟಿ ಅಂತೂ ತುಂಬಾ ಬೇಕಾಗಿದೆ ಸರ್. ಮೈಸೂರಿಗೆ ಟ್ರೈನ್ ಇಲ್ದಂಗೆ ಆಗಿದೆ ನಮಗೆ ಸಂಜೆ
ಇವತ್ತೇ ನೋಟ್ ಮಾಡಿಸಿ, ಶ್ರೀನಿವಾಸ್ ಪೂಜಾರದ್ದು ಹೆಸರಾಕಿ ಇವತ್ತೇ ಹೋಗ್ಬೇಕು. ಕೊಡಿ. ಇನ್ನು ನಿಲ್ಗಡೆ ನಡ್ಗಡೆ ಸರ್, ದೇಶದಲ್ಲಿರೋವೆಲ್ಲ ನಿಲ್ಸ್ಕೊಂಡು ಸಮಾಧಾನ ಇಲ್ಲ ಅಂತ
ಇವರೇ ಎಲ್ಲೇ ಕೊಟ್ಟಿ ಸರ್. ಇವ್ರ ಹತ್ರ ಕೊಡಿ ಸರ್, ಇವ್ರ ಹತ್ರ ಕೊಡಿ ಸರ್, ಸಾಕು ಸರ್.
ಎಲ್ಲ ನಮ್ಮವರಿದ್ದಾಗ್ಲೇ ಕೇಳ್ಕೊಬೇಕಲ್ಲ.
ತಾವು ಬಂದ್ಮೇಲೆ ಶಿವನಿಗೆ ಅಜ್ಜಂಪುರ ಎರಡೆರಡು ಸ್ಟೇಷನ್ ಸ್ಟಾಪೇಜ್ ಆಗಿದೆ. ಈಗ ಶಿವನಿಲಿ 4 ಪೇರ್ ನಿಲ್ಲುತ್ತೆ, ಅಜ್ಜಂಪುರದಲ್ಲಿ 6 ಪೇರ್ ನಿಲ್ಲುತ್ತೆ.
ಹೇಳಿ ದೊಡ್ಡದಲ್ವೇನಣ್ಣ?
ಖಂಡಿತ ಇಲ್ಲ, ಇಲ್ಲಿವರೆಗೆ ಆಗಿಲ್ಲ ಸರ್. ಇದೊಂದು ಎಷ್ಟು ಸಾಧ್ಯ ಉಂಟು ಅಷ್ಟು ಮಾಡಿ ಸರ್.
ಆಮೇಲೆ ಆಮೇಲೆ ಸರ್ ಬಂದ್ಮೇಲೆ ಕಡೂರು ಬೀರೂರು ನಾರ್ಮಲ್ ಕ್ಲೀನಿಂಗ್ ಈಗ ನಾವು ಔಟ್ಸೋರ್ಸಿಂಗ್ ಮಾಡ್ತಾ ಇದ್ದೀವಿ 9 ಸ್ಟೇಷನ್.
ಸಾರ್ವಜನಿಕ
ಸರ್ ಹೋಗಿ ಬೋರ್ಡ್ ಪಾಲಿಸಿ
ಎಲ್ಲರೂ ಕ್ಲೀನ್.
ನಾವೇನೆ ಕುಳಿತುಕೊಂಡಲ್ಲಿ ನಾನು ಒಂದಿನ ಪಾಪ ನನಗೆ ಅದೆಲ್ಲ ನೋಡ್ಬಿಟ್ಟು ಪಾಲಿಸಿ ಮಾಡ್ಬಿಟ್ಟು ಇವಾಗ ಅಟ್ಯಾಚ್ ಮಾಡ್ಬಿಟ್ಟು.
ಒಳ್ಳೆ ಸರ್, ಇದೊಂದು ನೋಡಿ ತಾವು.
ಹಾಂ ಸರ್.
ಎಷ್ಟು ಮಾಡಿ ಸಾಧ್ಯ ಉಂಟು ಮಾಡಿ.
ಓಕೆ.
ಶ್ರೀನಿವಾಸ್ ಪೂಜಾರ್ ಕಾಗದ ಏನು ಬರ್ತದೆ, ಅದ್ರ ಮೇಲೆ ಏನೇನು ಮಾಡುವ ಅವಶ್ಯಕತೆ ಇದೆ, ಅನುಕೂಲ ಎಲ್ಲ ಮಾಡ್ಬೇಕು.
ಆಯ್ತು ಸರ್.